ಕನ್ನಡದ ಖ್ಯಾತ ಸಿನಿಮಾ ನಾಯಕಿ ನಟಿಯನ್ನು ಈಗ ಕೊಲೆ ಮಾಡಲಾಗಿದೆ. ಹೌದು, ಶಿವರಾಜ್ ಕುಮಾರ್ ಜೊತೆ ವೇದ ಮತ್ತು ಮಾರುತಿ ಏಯ್ಟ್ ಹಂಡ್ರೆಡ್ ಹಾಗೂ ಬಜರಂಗಿ ಒನ್ ಮತ್ತು ಬಜರಂಗಿ ಟೂ ಸಿನಿಮಾದಲ್ಲಿ ಕೂಡ ಅದ್ಭುತವಾಗಿ ಅಭಿನಯ ಮಾಡಿದಂಥ ಆ, ಖ್ಯಾತ ನಟಿ ಇದೀಗ ವಿಧಿವಶರಾಗಿದ್ದಾರೆ. ವಿದ್ಯಾ ಅವರು ಇದೀಗ ವಿಧಿವಶರಾಗಿರೋ ನಟಿ ಅಂತ ಹೇಳ್ಬೋದು. ಇನ್ನು ಮಾರುತಿ ಏಯ್ಟ್ ಹಂಡ್ರೆಡ್ ಸಿನಿಮಾದಲ್ಲಿ ಆ, ಶರಣ್ ಅವರ ಜೊತೆ ಹೊಡೆಯೋದು, ಶರಣ್ಗೆ ಹೊಡೆಯೋದು ರೀತಿಯೆಲ್ಲ ಮಾಡಿದಂಥ ಶ್ರುತಿ ಹರಿಹರನ್ ಜೊತೆ ಸ್ನೇಹಿತೆಯ ಪಾತ್ರದಲ್ಲಿ ಅಭಿನಯಿಸಿದಂಥ ಅದ್ಭುತವಾದ ನಟಿ ವಿದ್ಯಾ ಅವ್ರನ್ನ ನೋಡಿ ಪರಿಸ್ಥಿತಿ ನಿಜಕ್ಕೂ ಕೂಡ ತುಂಬಾ ಬೇಸರ ಆಗುತ್ತೆ. ಗಂಡ ಹೆಂಡತಿ ಜಗಳ ತೀರಾ ತಾರಕಕ್ಕೆ ಏರಿ ಸದ್ಯ ಬೆಡ್ರೂಮ್ನಲ್ಲಿ ಸುತ್ತಿಗೆ ತೆಗೆದುಕೊಂಡು ಹೋಗಿ ತಲೆ ಹೊಡೆದು ಸದ್ಯ ಕೊನೆ ಸೆಳೆಯೋ ರೀತಿಯಲ್ಲಿ ಮಾಡಿದ್ದಾನೆ. ಈತ ಕೆಲಸಕ್ಕೆ ಹೋಗ್ತಿರ್ಲಿಲ್ಲ, ಯಾವಾಗಲೂ ಕೂಡ ಹೆಂಡತಿ ಮೇಲೆ ಅನುಮಾನ ಪಡ್ತಿದ್ದ ಅಂತ ಕೂಡ ಹೇಳಲಾಗ್ತದೆ. ಹೌದು, ಸದ್ಯ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕೆ ಹೋದಾಗ ಯಾರ ಜೊತೆ ಹೋಗಿದ್ದೆ, ಇಷ್ಟೊತ್ತನಕ ಏನು ಮಾಡ್ತಿದ್ದೆ, ಮಧ್ಯರಾತ್ರಿ ಬರ್ತಿದ್ದೆಲ್ಲ, ಯಾವನ ಜೊತೆ ಇದ್ದೆ ಅಂತ ಹೇಳಿ ಸಾಕಷ್ಟು ಥರ ಹಿಂಸೆ ಕೊಡ್ತಿದ್ದ ಈತ ಅಂತ ಹೇಳಲಾಗ್ತದೆ. ಒಂದು ರೀತಿ ಸೈಕೋ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಂತೆ ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕೆ ಮಾತಿಗೆ ಮಾತು ಬೆಳೆದು ಜಗಳವಾಗಿ ಸದ್ಯ ಈಕೆಯನ್ನು ಸುತ್ತಿಗೆಯಿಂದ ಹೊಡೆದು ಹಲ್ಲೆಯನ್ನು ಮಾಡಿ ಕೊನೆ ಸೆಳೆಯೋ ರೀತಿಯಲ್ಲಿ ಮಾಡಿದ್ದಾನೆ ಅಂತ ಹೇಳಲಾಗಿದೆ. ಸದ್ಯ ಆಕೆಯ ತಾಯಿ ಕಣ್ಣೀರು ಕೂಡ ಹಾಕುತ್ತಿದ್ದಾರೆ ಈ ಘಟನೆಯಿಂದ. ಆಗ ನೀವೇನಂತೀರ ಇದ್ರ ಬಗ್ಗೆ?